ಹಲೋ ಕನ್ನಡಿಗ ಶರಣು ಶರಣಾರ್ಥಿ. ಪ್ರೀತಿಯ ಸ್ನೇಹಿತರೆ, ಇವತ್ತಿನ ನಮ್ಮ ಒಂದು ಜಾಬ್ ಸರ್ಚಿನಲ್ಲಿ ಏನಪ್ಪಾ ಅಂತ ಹೇಳಿದ್ರೆ, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಒಂದು ಅಧಿಸೂಚನೆ ಮಾಹಿತಿನ ತಗೊಂಡು ಬಂದಿದ್ದೀನಿ. ಹತ್ತನೇ ತರಗತಿ, ಪಿ ಯು ಸಿ, ಡಿಪ್ಲೊಮಾ ಪದವಿ, M B B S pass ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಯಾವುದೇ ರೀತಿ ಎಕ್ಸಾಮ್ ಇಲ್ಲದೆ ನೇರ ನೇಮಕಾತಿಯಾಗಿರ್ತಕ್ಕಂಥ ಹುದ್ದೆಗಳಾಗಿದ್ದು, ಇಲ್ಲಿ ಎಷ್ಟಪ್ಪ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿವರೆಗೂ ವೇತನವಿರಲಿದೆ. ನಲ್ವ ಇಪ್ಪತ್ತೊಂದರಿಂದ ನಲವತ್ತು ವರ್ಷದ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದರಲ್ಲಿ ಬಹುಮುಖ್ಯವಾಗಿ ಪುರುಷ ಮತ್ತು ಮಹಿಳಾ ಅಭ್ಯರ್ಥಿಗಳು ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಒಟ್ಟು ಹುದ್ದೆಗಳೆಷ್ಟು? ಮೂವತ್ತು ಮೂರು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಹಾಗಾದರೆ ಇದೇ ರೀತಿ ಕೇಂದ್ರ ಸರ್ಕಾರ ಮತ್ತು ರಾಜ್ಯ ಸರ್ಕಾರದ ಹೊಸ ಹೊಸ ಹುದ್ದೆಗಳ ಮಾಹಿತಿ ನಾವು ಪ್ರತಿನಿತ್ಯ ಕೊಡ್ತಾ ಇರುತ್ತೇವೆ. ಆ ಎಲ್ಲ ರೀತಿಯ ಜಾಬ್ ಅಪ್ಡೇಟ್ಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಜೊತೆಗೆ ಬೆಲ್ ಐಕನ್ ಕ್ಲಿಕ್ ಮಾಡೋದನ್ನ ಮರಿಬೇಡಿ. ಯಾಕಪ್ಪ ಅಂದ್ರೆ ತಪ್ಪದೇ ನಿಮಗೆ ನೋಟಿಫಿಕೇಶನ್ ಬರಲಿದೆ. ಪ್ರೀತಿಯ ಸ್ನೇಹಿತರೆ, ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ, ಏನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಅಧಿಕಾರಿಗಳ ಕಚೇರಿಯಿಂದ ಒಂದು ಅಧಿಸೂಚನೆ ಬಿಡುಗಡೆವಾಗಲಿದೆ. ಅದೇ ರೀತಿ ಯಾವುದಪ್ಪ ಅಂದ್ರೆ ಇದು ಉತ್ತರ ಕನ್ನಡ ಜಿಲ್ಲೆ ಕಾರವಾರದಲ್ಲಿರ್ತಕ್ಕಂಥ ಒಂದು ಇದರಿಂದ ಮಾಹಿತಿಯನ್ನು ತಗೊಂಡು ಬಂದಿದ್ದೀನಿ. ತಾವುಗಳು ಇಲ್ಲಿ ಗಮನಿಸಬೇಕಾಗಿದೆ, ದಿನಾಂಕಕ್ಕೆ ಒಂದು ನೋಟಿಫಿಕೇಶನ್ ಆಗಿರ್ತಕ್ಕಂಥದ್ದು. ಅದೇ ರೀತಿ ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಹಾಗೂ ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ಖಾಲಿ ಇರುವ ವಿವಿಧ ಹುದ್ದೆಗಳ ವೈದ್ಯಾಧಿಕಾರಿಗಳಾಗಿರ್ಬೋದು, ಖಾಲಿ ಇರ್ತಕ್ಕಂಥ ಹುದ್ದೆಗಳು ಮತ್ತು ರಾಷ್ಟ್ರೀಯ ಆರೋಗ್ಯ ಅಭಿಯಾನ ಅಡಿಯಲ್ಲಿ ವಿವಿಧ ಕಾರ್ಯಕ್ರಮ ಅಡಿಯಲ್ಲಿ ಖಾಲಿ ಇರ್ತಕ್ಕಂಥ ವಿವಿಧ ಹುದ್ದೆಗಳ ವರ್ಷದ ಅವಧಿಗೆ ಇಲ್ಲಿ ಕಾರವಾರದ ಮಾರ್ಗಸೂಚಿಯಂತೆ ಗುತ್ತಿಗೆ ಆಧಾರದ ಮೇಲೆ ನೇಮಕಾತಿ ಮಾಡ್ತಕ್ಕಂಥದ್ದು. ನೋಡಿ, ಇದು ಯಾವುದೇ ರೀತಿ ನಿಮಗೆ ಇಲ್ಲಿ ಪರ್ಮಿಟ್ ಜಾಬ್ ಆಗಿರೋದಿಲ್ಲ, ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥ ಒಂದು ಹುದ್ದೆಗಳ ಬಗ್ಗೆ ಮಾಹಿತಿ. ಅಂದ್ರೆ ಒಂದು ಕಾಂಟ್ರಾಕ್ಟ್ ಬೇಸ್ ಇರ್ತಕ್ಕಂಥದ್ದು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯಿಂದ ಒಂದು ಅಧಿಸೂಚನೆಯನ್ನು ಬಿಡುಗಡೆ ಆಗಿದೆ. ಇಲ್ಲಿ ಮುಖ್ಯವಾಗಿ ಏನಪ್ಪಾ ಅಂದ್ರೆ ಯಾವೆಲ್ಲ ಒಂದು ಹುದ್ದೆಗಳು ಕರೆದಿದ್ದಾರೆ, ಆ ಹುದ್ದೆಗಳ ಸಂಖ್ಯೆ ಎಷ್ಟಿರ್ತಕ್ಕಂಥದ್ದು, ಅವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟಿರ್ಬೇಕಾಗತ್ತೆ, ಅವ್ರಿಗಿರ್ತಕ್ಕಂಥ ಯಾವ ಒಂದು ಕ್ವಾಲಿಫಿಕೇಶನ್. ನೋಡಿ, ಯಾವ ಒಂದು ಹುದ್ದೆಗಳನ್ನೋದನ್ನ ಮತ್ತು ಎಷ್ಟು ಒಂದು ಕ್ವಾಲಿಫಿಕೇಶನ್ ಆಗಿರ್ಬೇಕಾಗತ್ತೆ, ವಯೋಮಿತಿ ಇನ್ ಡೀಟೇಲ್ಸ್ ಆಗಿ ನಾನು ನಿಮ್ಗೆ ಇಲ್ಲಿ ಮಾಹಿತಿ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋ ಒಂದು ಲೆಂತಿಯಾಗಿ ಕಾಣಬಹುದು, ನಿಮಗೆ ಎಲ್ಲ ರೀತಿಯ ಮಾಹಿತಿ ನಿಮ್ಗೆ ಇಲ್ಲಿ ಕೊಡಲಿದ್ದೇನೆ. ಸ್ನೇಹಿತರೆ, ತಾವು ಇಲ್ಲಿ ಗಮನಿಸಬೇಕಾಗಿದೆ, ತಜ್ಞ ವೈದ್ಯಾಧಿಕಾರಿ ಇರ್ತಕ್ಕಂಥ ಹುದ್ದೆಗಳಿಗೆ ಯಾವಷ್ಟು ಹುದ್ದೆಗಳಪ್ಪ ಅಂದ್ರೆ ಅವಶ್ಯಕತೆ ಅನುಗುಣವಾಗಿ, ಅಂದ್ರೆ ಇಲ್ಲಿ ಯಾವುದೇ ರೀತಿಯ ಹುದ್ದೆಗಳಂತ ಹೇಳ್ಬಿಟ್ಟು ಅವ್ರಿಗೆ ಇಲ್ಲಿ ಮೆನ್ಷನ್ ಮಾಡಿಲ್ಲ. ಓಕೆ, ಆ ಒಂದು ಟೈಮಿಗೆ ಅವಶ್ಯಕ ತಕ್ಕಂತೆ ಅಲ್ಲಿ ಹುದ್ದೆಗಳನ್ನ ಇಲ್ಲಿ ನೀಡಲಾಗುವುದು. ಸರ್ಕಾರದ ನಿಯಮಾವಳಿಯಂತೆ ಎಷ್ಟು ವಯಸ್ಸಿನ ಏನು ಇರ್ತಕ್ಕಂಥ ವಯಸ್ಸಿನ ಮಿತಿ ಎಷ್ಟು ಸರ್ಕಾರದ ನಿಯಮಾವಳಿಯಂತೆ ಅವ್ರಿಗಿರ್ತಕ್ಕಂಥ ಏನು ಕ್ವಾಲಿಫಿಕೇಶನ್ ಏನಾಗಿರ್ಬೇಕಪ್ಪ ಅಂದ್ರೆ ಅರ್ಹತೆ ಅಪ್ಪ ಅಂದ್ರೆ ನೋಡಿ ಇಲ್ಲಿ ಅರ್ಹತೆ ಮತ್ತು ರೋಸ್ಟರ್ ಇರ್ತಕ್ಕಂಥದ್ದು. ಪ್ರಸ್ತುತ ತಜ್ಞರು, ಓಕೆ, ಪ್ರಸೂತಿ ತಜ್ಞರು, ಮಕ್ಕಳ ತಜ್ಞರು ಮತ್ತು ಅರವಳಿಕೆ ತಜ್ಞರು ಹಾಗೂ ಇತರೆ ತಜ್ಞ ವೈದ್ಯರಾಗಿರ್ತಕ್ಕಂಥದ್ದು. ಅಂದ್ರೆ ಅವ್ರಿಗೆ ಇರ್ತಕ್ಕಂಥ ಅಂದ್ರೆ ಇದರಲ್ಲಿ ಒಂದು ಸ್ಕಿಲ್ ಅನ್ನು ಹೊಂದಿರತಕ್ಕಂಥವ್ರು. ಅವ್ರಿಗೆ ಏನೇನೋ ವಿದ್ಯಾರ್ಥಿ ಆಗಿರ್ಬೇಕಂದ್ರೆ M B B S, M D ಅಥವಾ ಸಮಾನಾಂತರ ಪದವಿ ಅಂದ್ರೆ ಡಿಪ್ಲೊಮಾದೊಂದಿಗೆ ಮೆಡಿಕಲ್ ಕೌನ್ಸಿಲ್ ಮಾನ್ಯತೆ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಎರಡನೇ ಸೀರಿಯಲ್ ನಂಬರ್ ಬಗ್ಗೆ ನಾವಿಲ್ಲಿ ಮಾಹಿತಿ ನೋಡೋದಾದ್ರೆ ಫಿಸಿಷಿಯನ್ ಇರ್ತಕ್ಕಂಥ ಹುದ್ದೆ. ಈ ಫಿಸಿಷಿಯನ್ ಇರ್ತಕ್ಕಂಥ ಹುದ್ದೆಗಳಿಗೆ ಎಷ್ಟು? ಎರಡು ಹುದ್ದೆಗಳು ಕರೆದಿದ್ದಾರೆ. ಓಕೆ, ಹಾಗಾದ್ರೆ ಎರಡು ಹುದ್ದೆಗಳು ಕರೆದಿರ್ತಕ್ಕಂಥದ್ದು. ಇವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟು? ಐವತ್ತು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರಿಗಿರ್ತಕ್ಕಂಥ qualification M B B S, M D, internal medicine ಮತ್ತು ಅಥವಾ ಸಮಾಂತರ ಪದವಿಯನ್ನು ಮೆಡಿಕಲ್ ಕೌನ್ಸಿಲಿಂಗ್ ಮಾನ್ಯತೆ ಹೊಂದಿರತಕ್ಕಂಥ ಸಂಸ್ಥೆಯಿಂದ ಪದವಿಯನ್ನು ಹೊಂದಿದ್ರೆ ಅವರು ಕೂಡ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಹುದ್ದೆಗಳ ಸ್ಥಳ ಎಲ್ಲಪ್ಪ ನೋಡಿ, ಒಂದು ಹುದ್ದೆ ಜಿಲ್ಲಾ ಆಸ್ಪತ್ರೆ ಕಾರವಾರ ಮತ್ತು ಇನ್ನೊಂದು ಹುದ್ದೆ ಅಂದ್ರೆ ಮತ್ತೊಂದು ಹುದ್ದೆ ಜಿಲ್ಲಾ ಆಸ್ಪತ್ರೆ ಎನ್ ಸಿ ಡಿ ಕೇಂದ್ರ ಏನು ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈ ಒಂದು ಕೆಲಸವನ್ನು ನಿರ್ವಹಿಸಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ನಾವು ಇಲ್ಲಿ ಹುದ್ದೆಗಳ ಬಗ್ಗೆ ಮಾಹಿತಿ ಹಂಗೆ ನೋಡ್ತಾ ಹೋಗೋಣ ಬನ್ನಿ. ಇಲ್ಲಿ ನೋಡಿ, ಫಿಸಿಯೋಥೆರಪಿಸ್ಟ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಇವ್ರಿಗೆ ಕರೆದಿರ್ತಕ್ಕಂಥ ಎಷ್ಟು ಇಲ್ಲಿ ಒಂದು ಹುದ್ದೆಗಳು ಕರೆದಿದ್ದಾರೆ. ಇವ್ರಿಗಿರ್ತಕ್ಕಂಥ ಒಂದು ವೇತನ ಎಷ್ಟಪ್ಪ ಅಂದ್ರೆ ಒಂದು ಲಕ್ಷದ ಹತ್ತು ಸಾವಿರ ರೂಪಾಯಿ ವೇತನವಿದ್ದರೆ ಇವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟು? ಸರ್ಕಾರದ ನಿಯಮಾವಳಿಯಂತೆ ಅಂದ್ರೆ ಯಾವುದೇ ರೀತಿಯಲ್ಲಿ ಇವರಿಗೆ ಒಂದು ವಯೋಮಿತಿ ಬಗ್ಗೆ ಮಾಹಿತಿ ನೀಡಿಲ್ಲ. ಇವರಿಗಿರ್ತಕ್ಕಂಥ ಕ್ವಾಲಿಫಿಕೇಶನ್ ಏನಾಗಿರ್ಬೇಕಪ್ಪ ಅಂದ್ರೆ ಇವರು ಕೂಡ ಇಲ್ಲಿ ಎಂ ಬಿ ಬಿ ಎಸ್ ಆಗಿರ್ತಕ್ಕಂಥವ್ರು ಅಂಡ್ ಎಂ ಡಿ ಇರ್ತಕ್ಕಂಥದ್ದು, ಇನ್ನು ಫಿಸಿಯೋಥೆರಪಿಸ್ಟ್ ಇರ್ತಕ್ಕಂಥದ್ದು, ಡಿ ಎನ್ ಬಿ ಇರ್ತಕ್ಕಂಥದ್ದು, ಫಿಸಿಯೋಥೆರಪಿಸ್ಟ್ ಇರ್ತಕ್ಕಂಥದ್ದು, ಈ ತರದ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥವ್ರು. ಅದರ ಜೊತೆಗೆ ಎರಡು ವರ್ಷಗಳ ಕಾಲ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರಿಗಿರ್ತಕ್ಕಂಥ ಒಂದು ವಯೋಮಿತಿ ಎಷ್ಟಪ್ಪ ಅಂದ್ರೆ ಮಿನಿಮಮ್ ಹದಿನೆಂಟು ಮೂವತ್ತು ಎಂಟು ವರ್ಷ ಇರಬೇಕಾಗತ್ತೆ. ಓಕೆ, ಯಾವ ಒಂದು ಇದು ಸಾಮಾನ್ಯ ಅಭ್ಯರ್ಥಿಗಳಿಗೆ two A, two B, three B ಅಭ್ಯರ್ಥಿಗಳಿಗೆ ಇಲ್ಲಿ ನಲವತ್ತು ಒಂದು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಾಗಿದ್ರೆ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಎಂ ಬಿ ಬಿ ಎಸ್ಗೆ ಎಂ ಬಿ ಬಿ ಎಸ್ ಮತ್ತು ಅವಶ್ಯಕತೆಗೆ ಅನುಗುಣವಾಗಿ ಸರ್ಕಾರದ ನಿಯಮಾವಳಿಯಂತೆ ಇಲ್ಲಿ ಇರ್ತಕ್ಕಂಥ ಹುದ್ದೆಗಳನ್ನ ಅವ್ರು ಇದು ಮಾಡೋದು. ಅವ್ರಿಗಿರ್ತಕ್ಕಂಥ ಇಲ್ಲಿ ಏನು ಎಷ್ಟಕ್ಕಂಥ ವೇತನ ಅವ್ರಿಗೂ ಕೂಡ ಇಲ್ಲಿ ಸರ್ಕಾರದ ನಿಯಮಾವಳಿ ಆದೇಶದಂತೆ ನೀವು ವೇತನ ನೀಡಲಾಗುವುದು. ಅವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟಪ್ಪ ಅಂದ್ರೆ ನಲವತ್ತು ಐದು ವರ್ಷ ಒಳಗಡೆ ಇರಬೇಕಾಗುತ್ತೆ. ಇವರು ಎಂ ಬಿ ಬಿ ಎಸ್ ಉತ್ತೀರ್ಣರಾಗಿರ್ಬೇಕು. ಇಂಟರ್ನ್ಶಿಪ್ ಕಡ್ಡಾಯವಾಗಿ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಕೆ ಎಂ ಸಿಯಲ್ಲಿ ಇವರು ನೋಂದಣಿಯನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಜಿಲ್ಲಾ ಸಲಹೆಗಾರರು ಮತ್ತು ಇಲ್ಲಿ ಕ್ವಾಲಿಟಿ ಅಶೂರೆನ್ಸ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಇವರಿಗಿರ್ತಕ್ಕಂಥ ಹುದ್ದೆ ಎಷ್ಟು? ಒಂದು ಹುದ್ದೆಗಳು. ಇವರಿಗಿರ್ತಕ್ಕಂಥ ವೇತನ ನಲವತ್ತೆರಡು ಸಾವಿರ ರೂಪಾಯಿ ಇದ್ದರೆ ಇವರಿಗಿರ್ತಕ್ಕಂಥ ವಯೋಮಿತಿ ನಲವತ್ತೈದು ವರ್ಷ. ಇವರು ಇಲ್ಲಿ ಏನೇನು ಕ್ವಾಲಿಫಿಕೇಶನ್ ಆಗಿರ್ಬೇಕಪ್ಪ ಅಂದ್ರೆ ಇವರು M B B S, M D S ಮತ್ತು ಆಯುಷ್ ನರ್ಸಿಂಗ್ ಮತ್ತು ಪಿ ಜಿ ಎಚ್ ಅಂತ ಮಾನ್ಯತೆ ಹೊಂದಿರತಕ್ಕಂಥ ಅಭ್ಯರ್ಥಿ ಅಂದ್ರೆ ಈ ಒಂದು ವಿಶ್ವವಿದ್ಯಾಲಯದಿಂದ ಅವರನ್ನ ಸರ್ಟಿಫಿಕೇಟ್ ಅನ್ನ ಹೊಂದಿರಬೇಕಾಗತ್ತೆ. ಅದರ ಜೊತೆಗೆ ಇವರಿಗಿರ್ತಕ್ಕಂಥದ್ದು ಏನಂದ್ರೆ ತಾವು ಇಲ್ಲಿ ಅನುಭವ ಏನಪ್ಪ ಅಂದ್ರೆ ಪಬ್ಲಿಕ್ ಹೆಲ್ತ್ ಮತ್ತು ಹಾಸ್ಟೆಲ್ ಅಡ್ಮಿನಿಸ್ಟ್ರೇಷನ್ ಆರೋಗ್ಯ ಕ್ಷೇತ್ರದಲ್ಲಿ ಎರಡು ವರ್ಷಗಳ ಕಾಲ ಅವರಿಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನ ಕೇಳಿದ್ದಾರೆ. ಇವರಿಗೆ ಆಯ್ಕೆಯಾಗಿರ್ತಕ್ಕಂಥ ಸ್ಥಳ ಯಾವುದಪ್ಪ ಅಂದ್ರೆ ಇಲ್ಲಿ ತಾವು ನೋಡ್ಬೋದು ಜಿಲ್ಲಾ ಆರೋಗ್ಯ ಮತ್ತು ಉತ್ತರ ಕನ್ನಡ ಅಧಿಕಾರಿಗಳ ಕಚೇರಿ ಕಾರವಾರದಲ್ಲಿ ಇವರಿಗೆ ಇವರು ಉದ್ಯೋಗ ಸ್ಥಳ ಇರ್ತಕ್ಕಂಥದ್ದು. ಅದೇ ರೀತಿ ಜಿಲ್ಲಾ ಕಾರ್ಯಕ್ರಮ ಸಂಯೋಜಕರು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವರಿಗಿರ್ತಕ್ಕಂಥ ಏನು ವೇತನ ಎಷ್ಟು? ನಲವತ್ತೆರಡು ಸಾವಿರ, ವಯೋಮಿತಿ ಮೂವತ್ತೈದು ವರ್ಷ. ಇವರಿಗಿರ್ತಕ್ಕಂಥದ್ದು ಕೂಡ ಸೇಮ್ ಕ್ವಾಲಿಫಿಕೇಶನ್ ಆಗಿರುತ್ತೆ. ಎಂ ಬಿ ಬಿ ಎಸ್ ಉತ್ತೀರ್ಣರಾಗಿರ್ಬೇಕಾಗುತ್ತೆ, ಇಂಟರ್ನ್ಶಿಪ್ ಕಡ್ಡಾಯವಾಗಿರ್ಬೇಕಾಗುತ್ತೆ. ಕೆ ಎಂ ಎಸ್ ಸಿಯಲ್ಲಿ ಇದು ಕಡ್ಡಾಯವಾಗಿ ನೋಂದಣಿ ಹೊಂದಿರತಕ್ಕಂಥ ಅಭ್ಯರ್ಥಿ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರಿಗೂ ಕೂಡ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಕಾರವಾರದಲ್ಲಿ ಇವರಿಗೆ ಹುದ್ದೆಗೆ ಅವಕಾಶವಿರಲಿದೆ. ಅದೇ ರೀತಿ ಜಿಲ್ಲಾ ಕಾರ್ಯಕ್ರಮ ಮತ್ತು ಇಲ್ಲಿ ಸಂಯೋಜಕ ಏನಿರ್ತಕ್ಕಂಥದ್ದು ಅಂದ್ರೆ ಎಚ್ ಡಬ್ಲ್ಯೂ ಸಿ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಒಂದು ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವರಿಗಿರ್ತಕ್ಕಂಥ ಏನು ವೇತನ ಮೂವತ್ತು ವರ್ಷ ಮೂವತ್ತು ಸಾವಿರ, ವಯೋಮಿತಿ ನಲವತ್ತೈದು ವರ್ಷ. ಇವರು ಕೂಡ ಇಲ್ಲಿ ಏನಾಗಿರ್ಬೇಕಪ್ಪ ಅಂದ್ರೆ ಬಿ ಡಿ ಎಸ್ ಮತ್ತು ಬಿ ಎ ಎಂ ಎಸ್ ಆಗಿರ್ತಕ್ಕಂಥದ್ದು, ಬಿ ಎಚ್ ಎಂ ಎಸ್ ಆಗಿರ್ತಕ್ಕಂಥದ್ದು, ಬಿ ಯು ಎಂ ಎಸ್ ಆಗಿರ್ತಕ್ಕಂಥದ್ದು, B S C life science ಇರ್ತಕ್ಕಂಥದ್ದು, ಬಿ ಎಸ್ ಸಿ ನರ್ಸಿಂಗ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು, ಎಂ ಬಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಆಡಿಯೋಲಜಿಸ್ಟ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳ ಒಂದು ಹುದ್ದೆ ಇರ್ತಕ್ಕಂಥದ್ದು, ಅವರಿಗಿರ್ತಕ್ಕಂಥ ವೇತನ ಮೂವತ್ತು ಸಾವಿರ, ವಯೋಮಿತಿ ನಲವತ್ತೈದು ವರ್ಷ. ಇವರು ಕೂಡ ಇಲ್ಲಿ ಆಡಿಯೋಲಜಿಕ್ ಮತ್ತು ಸ್ವಿಚ್ ಲಾಜಿಸ್ಟಿಕ್ ಮತ್ತು ಇಲ್ಲಿ ಇನ್ನೊಂದು ಪ್ಯಾರಾಲಜಿ ಇರ್ತಕ್ಕಂಥವ್ರು ಮತ್ತು ಪದವಿ ಆಗಿರ್ತದ್ದು ಬಿ ಎಸ್ ಸಿ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಬ್ಲಾಕ್ ಮತ್ತು ಎಫ್ ಎಂ ಎಸ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಎರಡು ಹುದ್ದೆಗಳಲ್ಲಿ ಬ್ಲಾಕ್ ಲಾಕ್ ಬ್ಲಾಕ್ ಇರ್ತಕ್ಕಂಥ ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅವರಿಗಿರ್ತಕ್ಕಂಥ ವೇತನ ಎಷ್ಟು? ಮೂವತ್ತು ಸಾವಿರ ರೂಪಾಯಿ. ಇಲ್ಲಿ ನೋಡಿ, ಕಡ್ಡಾಯವಾಗಿ ರೋಸ್ಟರ್ ಕಮ್ ಮೆರಿಟ್ ಆಧಾರದ ಮೇಲೆ ಇಲ್ಲಿ ಅಭ್ಯರ್ಥಿಗಳ ನೇಮಕಾತಿ ಮಾಡಲಾಗುವುದು. ಇಲ್ಲಿ ಸರ್ಕಾರದ ನಿಯಮಾವಳಿ ಅಂತ ಅವರಿಗೆ ವಯೋಮಿತಿ ಇರ್ತಕ್ಕಂಥದ್ದು ಎಷ್ಟು, ಸರ್ಕಾರದ ನಿಯಮಾವಳಿಯಂತೆ ಅವರಿಗಿರ್ತಕ್ಕಂಥ ಒಂದು ವಯಸ್ಸಿನ ಮಿತಿ ಎಷ್ಟಿರ್ಬೇಕಪ್ಪ ಅಂದ್ರೆ ಸಾಮಾನ್ಯ ಅಭ್ಯರ್ಥಿಗಳಾಗಿದ್ರೆ ಮೂವತ್ತೆಂಟು ವರ್ಷ ಮತ್ತು two A, three B A, two B ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷ ಮತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ಅಭ್ಯರ್ಥಿಗಳಾದ್ರೆ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು. ಇವರಿಗಿರ್ತಕ್ಕಂಥ ಒಂದು ಎಲ್ಲಪ್ಪ ಅಂದ್ರೆ ತಾಲೂಕು ಆಸ್ಪತ್ರೆ ಜೋಯಿಡಾ, ಸಿದ್ದಾಪುರ ಮತ್ತು ಹಳಿಯಾಳದಲ್ಲಿ ಇರ್ತಕ್ಕಂಥ ಹುದ್ದೆಗೆ ಅವಕಾಶವಿರಲಿದೆ. ಅಂದ್ರೆ ಆ ಒಂದು ಕ್ಷೇತ್ರದಲ್ಲಿ ಇವರು ರೋಸ್ಟರ್ ಇರ್ತಕ್ಕಂಥದ್ದು ಮತ್ತು ಮೀಸಲಾತಿ ಹುದ್ದೆಗೆ ಸಂಖ್ಯೆಗಳಿರ್ತಕ್ಕಂಥದ್ದು, ಪರಿಶಿಷ್ಟ ಜಾತಿ, ಗ್ರಾಮೀಣ, ಮಹಿಳೆ ಈ ತರದ ಒಂದು ಹುದ್ದೆಗಳ ಬಗ್ಗೆ ಮಾಹಿತಿ. ಅದೇ ರೀತಿ ಜಿಲ್ಲಾ ಹಣಕಾಸು ಮತ್ತು ಲಾಜಿಸ್ಟಿಕ್ ಮತ್ತು ಸಲಹೆಗಾರರು ಇರ್ತಕ್ಕಂಥ ಹುದ್ದೆಗೆ ಒಂದೇ ಹುದ್ದೆ ಇದ್ದರೆ ಇವರಿಗಿರ್ತಕ್ಕಂಥ ವೇತನ ಎಷ್ಟಪ್ಪ ಅಂದ್ರೆ ಮೂವತ್ತು ನಾಲ್ಕು ಸಾವಿರದ ಆರುನೂರ ಐವತ್ತು ರೂಪಾಯಿ. ಇವರಿಗಿರ್ತಕ್ಕಂಥ ವಯೋಮಿತಿ ನಲವತ್ತು ವರ್ಷ. ಇವರಿಗಿರ್ತಕ್ಕಂಥದ್ದು ಏನಪ್ಪ, ಇಂಟರ್ ಸಿ ಎ, ಇಂಟರ್ ಮತ್ತು I C W A ಮತ್ತು M Com or M B A finance material ಮತ್ತು ಮ್ಯಾನೇಜ್ಮೆಂಟ್ ವಿತ್ ಕಂಪ್ಯೂಟರ್ ನಾಲೆಜ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಕೂಡ ಇಲ್ಲಿ ಮೂರು ವರ್ಷಗಳ ಕಾಲ ಅನುಭವವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಆಡಿಲ ಆಡಿಯೋಮೆಟ್ರಿಕ್ ಮತ್ತು ಅಸಿಸ್ಟೆಂಟ್ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಒಂದು ಹುದ್ದೆಗಳು ಕರೆದಿದ್ದಾರೆ. ಇವರಿಗಿರ್ತಕ್ಕಂಥ ವೇತನ ಹದಿನೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ವೇತನವಿದ್ದರೆ ನಲವತ್ತು ಐದು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಒಂದು ವರ್ಷಗಳ ಕಾಲ ಡಿಪ್ಲೊಮಾ ಇನ್ ಕೇರಿಂಗ್ ಲಾಜಿಸ್ಟಿಕ್ ಮತ್ತು ಹೊಂದಿರುವ ತಾಂತ್ರಿಕ ವೃತ್ತಿ, ಓಕೆ, ಈ ತರದ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ನೋಡಿ. ಅದರ ಜೊತೆಗೆ ಆರ್ ಸಿ ಐ ಸಂಸ್ಥೆಯಿಂದ ಮಾನ್ಯತೆ ಪಡೆದ ಪ್ರಮಾಣ ಪತ್ರವನ್ನು ಹೊಂದಿರತಕ್ಕಂಥ ಅಭ್ಯರ್ಥಿ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಕೂಡ ಜಿಲ್ಲಾ ಆಸ್ಪತ್ರೆ ಕಾರವಾರದಲ್ಲಿ ಕೆಲಸವನ್ನ ನಿರ್ವಹಿಸಬೇಕಾಗತ್ತೆ. ಅದೇ ರೀತಿ ನೇತ್ರ ಸಹಾಯಕರು ಮತ್ತು ರಾಷ್ಟ್ರೀಯ ಅಂಧತ್ವ ಇರ್ತಕ್ಕಂಥ ಅಂದ್ರೆ ನಿಯಂತ್ರಣ ಕಾರ್ಯಕ್ರಮಕ್ಕೆ ಸಂಬಂಧದಂತೆ ಈ ಒಂದು ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಮೂರು ಹುದ್ದೆಗಳಿದ್ದರೆ ಇವರಿಗಿರ್ತಕ್ಕಂಥ ವೇತನ ಹದಿನೈದು ಸಾವಿರದ ನೂರ ಹದಿನಾಲ್ಕು ರೂಪಾಯಿ ವೇತನವಿದ್ದರೆ ನಲವತ್ತೈದು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಇವರು ಇಲ್ಲಿ ಎರಡು ವರ್ಷಗಳ ಕಾಲ ಡಿಪ್ಲೊಮಾ ಇನ್ ಅಪ್ರೋಮೆಟ್ರಿ ಅಥವಾ ನೇತ್ರ ಸಹಾಯಕ ಇರ್ತಕ್ಕಂಥದ್ದು ಈ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಇವ್ರು ಇನ್ನೊಂದೇನಪ್ಪ ಅಂದ್ರೆ ಕಡ್ಡಾಯವಾಗಿ computer, M S Word, Excel, PowerPoint ಈ ತರದ ಒಂದು ಕೋರ್ಸ್ ಅನ್ನ ಕಡ್ಡಾಯವಾಗಿ ಅವ್ರು ಹೊಂದಿರಬೇಕಾಗತ್ತೆ. ಓಕೆ, ಅದೇ ರೀತಿ ಇನ್ನೊಂದು ಏನಪ್ಪಾ ಅಂದ್ರೆ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ, ಸಾಮಾನ್ಯ ಈ ಒಂದು ಅಭ್ಯರ್ಥಿಗಳಿಗೆ ರೋಸ್ಟರ್ ಆಧಾರದ ಮೇಲೆ ಅಭ್ಯರ್ಥಿಗಳ ನೇಮಕಾತಿ ಮಾಡಲಾಗುವುದು. ಆಯ್ಕೆಯಾಗಿರ್ತಕ್ಕಂಥ ಅಭ್ಯರ್ಥಿಗಳು ಜೋಯ್ಡಾ ಮತ್ತು ಕಾರವಾರ, ಶಿರಸಿ ದೃಷ್ಟಿ ಕೇಂದ್ರಗಳಿಗೆ ಇವರಿಗೆ ಕೆಲಸಕ್ಕೆ ನಿರ್ವಹಿಸಲಾಗುವುದು. ಅದೇ ರೀತಿ ಕಿರಿಯ ಆರೋಗ್ಯ ಸಹಾಯಕ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಎರಡು ಹುದ್ದೆಗಳು ಇರ್ತಕ್ಕಂಥದ್ದು, ಅಂದ್ರೆ ಇವಾಗ ಇರ್ತಕ್ಕಂಥ ಎರಡು ಹುದ್ದೆಗಳು ಅವಶ್ಯಕತೆ ತಿಕ್- ಆ, ತಕ್ಕಂತೆ ಮತ್ತೆ ಅಲ್ಲಿ ಹೆಚ್ಚಿಗೆ ಕೂಡ ಮಾಡಬಹುದಾಗಿದೆ. ಸರ್ಕಾರದ ನಿಯಮಾವಳಿಯಂತೆ ಇಲ್ಲಿ ವಯೋಮಿತಿಯಲ್ಲಿ ಯಾವುದೇ ನಿಗದಿಪಡಿಸಿಲ್ಲ. ಇವರು ಯಾವ ಒಂದು ಕ್ವಾಲಿಫಿಕೇಶನ್ ಆಗಿರ್ಬೇಕಪ್ಪ ಅಂದ್ರೆ ಎಸ್ ಎಲ್ ಸಿ ಅಥವಾ ತತ್ಸಮಾನ ಪರೀಕ್ಷೆ ತೇರ್ಗಡೆನ ಹೊಂದಿರಬೇಕಾಗತ್ತೆ. ಇವರು ಕೇವಲ ಇಲ್ಲಿ ಎಸ್ ಎಲ್ ಸಿ ಪಾಸ್ ಸಾಕು, ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಇಲ್ಲಿ ಮೂರು ವರ್ಷಗಳ ಕಾಲ ಒಂದು ಆ, ವೈದ್ಯಕೀಯ ಮಂಡಳಿಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಒಂದು ಆರೋಗ್ಯ ಒಂದು ಒಂದು ಇಲಾಖೆಯಲ್ಲಿ ಕೆಲಸ ಮಾಡಿರ್ತಕ್ಕಂಥ ಮೂರು ವರ್ಷದ ಒಂದು ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿದ್ರೆ ಸಾಕು, ಈ ಹುದ್ದೆಗೆ ಇವರು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇಲ್ಲಪ್ಪ ಅಂತಂದ್ರೆ ಪಿ ಯು ಸಿ ವಿಜ್ಞಾನ ತೇರ್ಗಡೆ ಹೊಂದಿರಬೇಕಾಗತ್ತೆ. ಕರ್ನಾಟಕ ಅರೆ ವೈದ್ಯಕೀಯ ಮಂಡಳಿ ನಡೆಸುವ ಎರಡು ವರ್ಷಗಳ ಆರೋಗ್ಯ ನಿರೀಕ್ಷರ ಡಿಪ್ಲೊಮಾ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗೆ ಸಲ್ಲಿಸಬಹುದಾಗಿದೆ. ಇವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟು ಇಲ್ಲಿ ತಾವುಗಳು ಗಮನಿಸಬಹುದಾಗಿದೆ. ಜನರಲ್ಗೆ ಮೂವತ್ತೆಂಟು ವರ್ಷ, two A, two B, three B ಅಭ್ಯರ್ಥಿಗಳಿಗೆ ನಲವತ್ತೊಂದು ವರ್ಷ, ಪರಿಶಿಷ್ಟ ಜಾತಿ ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನೊಂದು ಕ್ಷಯರೋಗ ಆರೋಗ್ಯ ಮತ್ತು ಸಂಕೇತ ಇರ್ತಕ್ಕಂಥ ಒಂದು ಹುದ್ದೆಗೆ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇದರಲ್ಲಿ ಇರ್ತಕ್ಕಂಥ ವಯೋಮಿತಿ ಸರ್ಕಾರದ ನಿಯಮಾವಳಿಯಂತೆ ಇಲ್ಲಿ ವಯೋಮಿತಿ ಇರಲಿದೆ. ಇವರಿರ್ತಕ್ಕಂಥ ಗ್ರಾಜುಯೇಷನ್ ಆದರೂ ಹಾಕ್ಬೋದು, ಇಲ್ಲಪ್ಪ ಅಂದ್ರೆ ಇಂಟರ್ಮೀಡಿಯೇಟ್ ಅಂದ್ರೆ ಟೆನ್ ಪ್ಲಸ್ ಟೂ ಆಗಿರ್ತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಮಿನಿಮಮ್ ಇರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎರಡು ಆ, ತಿಂಗಳ ಒಂದು ಮಿನಿಮಮ್ ಅವರು ಕಂಪ್ಯೂಟರ್ ಕೋರ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಜಿಲ್ಲಾ ಪಿ ಪಿ ಎಂ ಇರ್ತಕ್ಕಂಥ ಸಂಯೋಜಕರ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಒಂದು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಇವರಿಗಿರ್ತಕ್ಕಂಥ ಸಹಾಯಕ ನಿಯಮಾವಳಿಯಂತೆ, ಸರ್ಕಾರದ ನಿಯಮಾವಳಿಯಂತೆ ಪೋಸ್ಟ್ ಗ್ರಾಜುಯೇಷನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಇವರು ಒಂದು ವರ್ಷದ ವರ್ಕ್ ಎಕ್ಸ್ಪೀರಿಯನ್ಸ್ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಇನ್ನೊಂದು ಇವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟಿರ್ತಕ್ಕಂಥದ್ದು, ಜನರಲ್ಗೆ ಮೂವತ್ತೆಂಟು ವರ್ಷ, ಒ ಬಿ ಸಿಗೆ ನಲವತ್ತೊಂದು ವರ್ಷ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳಿಗೆ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಪ್ರಯೋಗಶಾಲೆ ತಂತ್ರಜ್ಞರು ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಒಂದು ಹುದ್ದೆಗೆ ಅರ್ಜಿಗೆ ಆಹ್ವಾನಿಸಲಾಗಿದೆ. ಹದಿನಾರು ಸಾವಿರದ ನೂರು ರೂಪಾಯಿ ವೇತನವಿದ್ದರೆ ಇಲ್ಲಿ ಇವರಿಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಎಸ್ ಎಲ್ ಸಿ ಅಂದ್ರೆ intermediate plus S L C plus diploma pass ಸಾಕು, ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇನ್ನೊಂದು ಏನಪ್ಪಾ ಬಹುಮುಖ್ಯವಾಗಿ ಮೆಡಿಕಲ್ ಬೋರ್ಡಿನ ಒನ್ ಇಯರ್ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರಿಗಿರ್ತಕ್ಕಂಥ ವಯೋಮಿತಿ ಜನರಲ್ಗೆ ಮೂವತ್ತೆಂಟು ವರ್ಷ, ಒ ಬಿ ಸಿಗೆ ನಲವತ್ತೊಂದು ವರ್ಷ ಮತ್ತು ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡದಲ್ಲಿ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅದೇ ರೀತಿ ಪ್ರಯೋಗಶಾಲಾ ತಂತ್ರಜ್ಞರ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಏಳು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ವಯೋಮಿತಿ ನಲವತ್ತೈದು ವರ್ಷ. ಇವರು ಇಲ್ಲಿ ಎಸ್ ಎಲ್ ಸಿ ಅಥವಾ ತತ್ಸಮಾನ ತೇರ್ಗಡೆಯನ್ನು ಹೊಂದಿರಬೇಕಾಗತ್ತೆ. ಪ್ರಯೋಗಶಾಲಾ ತಂತ್ರಜ್ಞಾನದಲ್ಲಿ ಮೂರು ವರ್ಷಗಳ ಕಾಲ ಡಿಪ್ಲೊಮಾನ ಹೊಂದಿರತಕ್ಕಂಥ ಅಭ್ಯರ್ಥಿ ಅರ್ಜಿ ಸಲ್ಲಿಸಬಹುದಾಗಿದೆ. ಇಲ್ಲಪ್ಪ ಅಂದ್ರೆ ದ್ವಿತೀಯ ಪಿ ಯು ಸಿಯಲ್ಲಿ ವಿಜ್ಞಾನದಲ್ಲಿ ಉತ್ತೀರ್ಣ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗೆ ಸಲ್ಲಿಸಬಹುದಾಗಿದೆ. ಕಡ್ಡಾಯವಾಗಿ ಎರಡು ವರ್ಷಗಳ ಕಾಲ ಸರ್ಕಾರಿ ಆಸ್ಪತ್ರೆ ಅಥವಾ ಖಾಸಗಿ ಆಸ್ಪತ್ರೆಯಲ್ಲಿ ನೀವು ಕೆಲಸವನ್ನು ಮಾಡಿರ್ಬೇಕಾಗತ್ತೆ. ಅಂದ್ರೆ ಎಕ್ಸ್ಪೀರಿಯನ್ಸ್ ಹೊಂದಿರತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿಸನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿ ತಾಂತ್ರಿಕ ಮೇಲ್ವಿಚಾರಕ ಇರ್ತಕ್ಕಂಥ, ಅಂದ್ರೆ ಟೆಕ್ನಿಕಲ್ ಸೂಪರ್ವೈಸರ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಿಗೆ ಒಂದು ಹುದ್ದೆ ಇದ್ದರೆ ಅವರಿಗಿರ್ತಕ್ಕಂಥ ವೇತನ ಹದಿನೇಳು ಸಾವಿರ ರೂಪಾಯಿ ಇರ್ತಕ್ಕಂಥದ್ದು. ಏನಪ್ಪಾ ಅಂದ್ರೆ ಟೆಂತ್ ಪ್ಲಸ್ ಟೂ ಇರ್ತಕ್ಕಂಥದ್ದು. ಈ ಒಂದು ಕ್ವಾಲಿಫಿಕೇಶನ್ ಅಂದ್ರೆ ಪ್ಯಾರಾಮೆಡಿಕಲ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ವಯೋಮಿತಿ ಅವರಿಗೆ ಎರಡು ವರ್ಷಗಳ ಕಾಲ ವಯೋಮಿತಿಯನ್ನು ಹೊಂದಿರಬೇಕಾಗುತ್ತೆ. ಅಂದ್ರೆ ಒಂದು ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅವರಿಗಿರ್ತಕ್ಕಂಥ ಒಂದು ವಯೋಮಿತಿ ಮತ್ತು ಕಾರವಾರದಲ್ಲಿ ಕೆಲಸವನ್ನು ನಿರ್ವಹಿಸಬೇಕಾಗುತ್ತೆ. ವಯೋಮಿತಿ ಎಷ್ಟಪ್ಪ ಅಂದ್ರೆ ಮೂವತ್ತು ಎಂಟು ವರ್ಷ ಇರಬೇಕು ಜನರಲ್ಗೆ, ಒ ಬಿ ಸಿಗೆ ನಲವತ್ತೊಂದು ವರ್ಷ, ಎಸ್ ಸಿ ಎಸ್ ಟಿ ಅಭ್ಯರ್ಥಿಗಳಿಗೆ ನಲವತ್ತು ಮೂರು ವರ್ಷ ಒಳಗಡೆ ಇರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳನ್ನ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಇನ್ನೊಂದೇನಪ್ಪ ಅಂದ್ರೆ ಮೈಕ್ರೋಬಯಾಲಜಿಸ್ಟ್ ಇರ್ತಕ್ಕಂಥ ಒಂದು ಹುದ್ದೆಗಳು, ವಯಸ್ಸಿನ ಮಿತಿ ನಲವತ್ತೈದು ವರ್ಷ. ನೋಡಿ, ಮೆಡಿಕಲ್ ಮತ್ತು ಗ್ರಾಜುಯೇಷನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಡಿಪ್ಲೊಮಾ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಮೆಡಿಕಲ್ ಗ್ರಾಜುಯೇಷನ್ ಇನ್ನು ಎರಡು ವರ್ಷ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇಲ್ಲ ಅಂದ್ರೆ ಇನ್ನೊಂದೇನಪ್ಪ ಅಂದ್ರೆ P H D, M S C ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಅಂದ್ರೆ ಮೆಡಿಕಲ್ ಅಲ್ಲಿ ಈ ತರದ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಮಿನಿಮಮ್ ಇರ್ತಕ್ಕಂಥದ್ದು ಎಷ್ಟು? ಎರಡು ವರ್ಷಗಳ ಕಾಲ ಅವರಿಗೆ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ, ಅಂದ್ರೆ ಇದೇ ಒಂದು ಕ್ಷೇತ್ರದಲ್ಲಿ ಎರಡು ವರ್ಷಗಳ ಕಾಲ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಪ್ರಯೋಗಶಾಲಾ ಶಾಲಾ ತಂತ್ರಜ್ಞರ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳಂದ್ರೆ ಸಿರ್ಸಿ ಕೇಂದ್ರದಲ್ಲಿ ಎರಡು ಹುದ್ದೆಗಳ ಅರ್ಜಿಗಳನ್ನು ಆಹ್ವಾನಿಸಲಾಗಿದೆ. ಅವರಿಗಿರ್ತಕ್ಕಂಥ ವಯೋಮಿತಿ ನಲವತ್ತು ವರ್ಷ. ಇಲ್ಲಿ B S C medical laboratory ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಅವರಿಗಿರ್ತಕ್ಕಂಥದ್ದು ಎಷ್ಟು? ಎರಡು ವರ್ಷಗಳ ಕಾಲ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರಬೇಕಾಗುತ್ತೆ ಮಿನಿಮಮ್. ಮತ್ತು B S C medical laboratory ಇರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಕೂಡ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಓಕೆ, ಅದೇ ರೀತಿ ಪ್ರಯೋಗಶಾಲಾ ಮತ್ತು ಸಹಾಯಕ ಕಮ್ ಡಾಟಾ ಎಂಟ್ರಿ ಆಪರೇಟರ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿ ಅಂದ್ರೆ ಸಿರ್ಸಿಯಲ್ಲಿರ್ತಕ್ಕಂಥ ಹುದ್ದೆಗಳಿದ್ದು ಒಂದು ಹುದ್ದೆಗೆ ಅರ್ಜಿಗೆ ಆಹ್ವಾನಿಸಲಾಗಿದೆ. ಅವರಿಗಿರ್ತಕ್ಕಂಥ ವಯಸ್ಸಿನ ಮಿತಿ ಎಷ್ಟು? ಮೂವತ್ತು ವರ್ಷ. ಇವರು M S C medical laboratory technician ಆಗಿರ್ತಕ್ಕಂಥ ಅಭ್ಯರ್ಥಿ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಇವರು ಕೂಡ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ ಇಲ್ಲಿ ಶಸ್ತ್ರಕ್ರಿಯೆ ಇರ್ತಕ್ಕಂಥ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಅವಶ್ಯಕತೆ ತಕ್ಕಾಗಿ ಇಲ್ಲಿ ಕೆಲ್ ಏನೋ ಒಂದು ಪೋಸ್ಟ್ ಕೂಡ ಇಲ್ಲಿ ಜಾಸ್ತಿ ಮಾಡಬಹುದಾಗಿದೆ. ಅವರಿಗಿರ್ತಕ್ಕಂಥ ವಯೋಮಿತಿ ಎಷ್ಟು? ನಲವತ್ತೈದು ವರ್ಷ. ಕರ್ನಾಟಕ ಸರ್ಕಾರದಿಂದ ಮಾನ್ಯತೆ ಪಡೆದ ಶಾಲೆಗಳಿಂದ ನರ್ಸಿಂಗ್ ವಿದ್ಯಾರ್ಥಿನ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಅಂದ್ರೆ ಎಂ ಎಸ್ ಸಿ ಆಗಿರ್ತಕ್ಕಂಥದ್ದು, ಬಿ ಎಸ್ ಸಿ, ಡಿಪ್ಲೊಮಾ ಮತ್ತು ಜಿ ಎನ್ ಎಂ ಆಗಿರ್ತಕ್ಕಂಥ ಹೊಂದಿರತಕ್ಕಂಥ ಅಭ್ಯರ್ಥಿಗಳು ಕಡ್ಡಾಯವಾಗಿ ಕರ್ನಾಟಕ ನರ್ಸಿಂಗ್ ಕೌನ್ಸಿಲಿಂಗ್ ಅಲ್ಲಿ ನೋಂದಾಯಿತರಾಗಿರ್ತಕ್ಕಂಥ ಅಭ್ಯರ್ಥಿಗಳು ಮಾತ್ರ ಈ ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅವರಿಗೂ ಕೂಡ ಇಲ್ಲಿ ಎರಡು ವರ್ಷಗಳ ಕಾಲ ವರ್ಕ್ ಎಕ್ಸ್ಪೀರಿಯನ್ಸ್ ಅನ್ನು ಹೊಂದಿರತಕ್ಕಂಥ, ಅಂದ್ರೆ ಸರ್ಕಾರಿ ಮತ್ತು ನೀವು ಪ್ರೈವೇಟ್ ಕಂಪ್ ಪ್ರೈವೇಟ್ ಆಸ್ಪತ್ರೆಯಲ್ಲಿ ಕೂಡ ನೀವು ಕೆಲಸ ಮಾಡಿರ್ತಕ್ಕಂಥ ಅಭ್ಯರ್ಥಿಗಳು ಈ ಒಂದು ಹುದ್ದೆಗೆ ಅರ್ಜಿ ಸಲ್ಲಿಸಬಹುದಾಗಿದೆ. ಅದೇ ರೀತಿ D E I C I ಇರ್ತಕ್ಕಂಥ ಮ್ಯಾನೇಜರ್ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಒಂದು ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಹದಿನೈದು ಸಾವಿರ ರೂಪಾಯಿ ವೇತನವಿದ್ದರೆ ನಲವತ್ತೈದು ವರ್ಷಗಳ ಕಾಲ ವಯೋಮಿತಿ. ಮಾಸ್ಟರ್ ಡಿಸಿಪ್ಲಿನ್ ಇರ್ತಕ್ಕಂಥ ಅಭ್ಯರ್ಥಿಗಳು ಅಂದ್ರೆ ಎಂ ಡಿ ಆರ್ ಇರ್ತಕ್ಕಂಥ ಅಪ್ರೂವಲ್ ಆಗಿರ್ತಕ್ಕಂಥದ್ದು, ಈ ತರದ ಒಂದು ಕ್ವಾಲಿಫಿಕೇಶನ್ ಆಗಿರ್ತಕ್ಕಂಥ ಅಭ್ಯರ್ಥಿಗಳು, ಇಲ್ಲಾಂದ್ರೆ ಪೋಸ್ಟ್ ಗ್ರಾಜುಯೇಷನ್ ಡಿಪ್ಲೊಮಾ ಆಗಿರ್ತಕ್ಕಂಥ ಅಭ್ಯರ್ಥಿಗಳು ಕೂಡ ಒಂದು ವರ್ಷದ ಒಂದು ವರ್ಷದ ನಿಮಗೆ ಇಲ್ಲಿ ವರ್ಕ್ ಎಕ್ಸ್ಪೀರಿಯನ್ಸ್ ಇದ್ರೆ ಸಾಕು, ಈ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಇನ್ನೊಂದು ಬಹು ಮುಖ್ಯವಾಗಿ ಏನಪ್ಪಾ ಅಂದ್ರೆ, ಪ್ಯಾರಾಮೆಡಿಕಲ್ ವರ್ಕರ್ಸ್ ಇಲ್ಲಿ ಇರ್ತಕ್ಕಂಥದ್ದು ಏನಂದ್ರೆ, ಒಂದು ಹುದ್ದೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ನಲವತ್ತೈದು ವರ್ಷಗಳ ಕಾಲ ವಯೋಮಿತಿ ಇವರಿಗೆ. ಇವರು ಇರ್ತಕ್ಕಂಥ ಪಿ ಎಂ ಡಬ್ಲ್ಯೂ ಇರ್ತಕ್ಕಂಥ ತರಬೇತಿ ಮತ್ತು ಹೈಸ್ಕೂಲ್ ಮತ್ತು ಹೈಯರ್ ಸೆಕೆಂಡರಿ ಮತ್ತು ಸ್ಕೂಲಿಂಗ್ ಪ್ರಮಾಣ ಪತ್ರ ಹೊಂದಿರಬೇಕಾಗುತ್ತೆ. ಕಂಪ್ಯೂಟರ್ಗಳ ಕೆಲಸದಲ್ಲಿ ಮಾಡಿರ್ತಕ್ಕಂಥ ಜ್ಞಾನ ಹೊಂದಿರಬೇಕಾಗುತ್ತೆ. ಮೂರು ವರ್ಷಗಳ ಕಾಲ ವರ್ಕ್ ಎಕ್ಸ್ಪೀರಿಯನ್ಸ್ ಹೊಂದಿರತಕ್ಕಂಥ ಅಭ್ಯರ್ಥಿಗಳ ಹುದ್ದೆಗೆ ಅರ್ಜಿಗಳನ್ನು ಸಲ್ಲಿಸಬಹುದಾಗಿದೆ. ಸ್ನೇಹಿತರೆ, ಈ ಒಂದು ಅರ್ಜಿಗಳನ್ನ ಹೇಗೆ ಸಲ್ಲಿಸಬೇಕಪ್ಪ ಅಂದ್ರೆ, ಅರ್ಜಿ ಸಲ್ಲಿಸಲು ಪ್ರಾರಂಭ ದಿನಾಂಕ ಯಾವಾಗಪ್ಪ ಅಂದ್ರೆ twenty ninth eleven two thousand twenty five ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ಪ್ರಾರಂಭವಾಗಿದೆ ಆಲ್ರೆಡಿ. ಅರ್ಜಿ ಸಲ್ಲಿಸಲು ಕೊನೆಯ ದಿನಾಂಕ ಯಾವಾಗಪ್ಪ ಅಂದ್ರೆ ಹದಿನೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಸಂಜೆ ಐದೂವರೆ ಒಳಗಡೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಭರ್ತಿ ಮಾಡಿದ ಅರ್ಜಿಗಳನ್ನು ಸಲ್ಲಿಸಲು ಕೊನೆಯ ದಿನಾಂಕ ಸ್ಥಳ ಎಲ್ಲಿ ಯಾವುದಪ್ಪ ಅಂದ್ರೆ ಇಲ್ಲಿ ತಾವುಗಳು ಗಮನಿಸಬಹುದಾಗಿದೆ, fifteen twelve two thousand twenty five ಬೆಳಗ್ಗೆ ಹತ್ತರಿಂದ ಸಂಜೆ ಐದು ಗಂಟೆ ಒಳಗೆ ಜಿಲ್ಲಾ ಆರ್ ಸಿ ಎಚ್ ಅಧಿಕಾರಿಗಳ ಕಚೇರಿ, ಕಾರವಾರ, ಈ ಒಂದು ಅಡ್ರೆಸ್ಗೆ ತಮ್ಮ ಅರ್ಜಿಗಳನ್ನು ಸಲ್ಲಿಸಬೇಕಾಗತ್ತೆ. ಅದೇ ರೀತಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕ್ರಮ ಸಂಖ್ಯೆ ಒಂದರಿಂದ ಇಪ್ಪತ್ನಾಲ್ಕುವರೆಗಿನ ಎಲ್ಲಾ ಹುದ್ದೆಗಳ ಅರ್ಜಿಗಳನ್ನು ಅಭ್ಯರ್ಥಿಗಳು ಖುದ್ದಾಗಿ ಮೂಲ ದಾಖಲಾತಿ ಪರಿಶೀಲನೆ ಹಾಜರಾಗಬೇಕಾದ ದಿನಾಂಕ ನೋಡಿ, ಒಂದರಿಂದ ಸೀರಿಯಲ್ ನಂಬರ್ ಅನ್ನು ಹೇಳಿದೆ, ಇಪ್ಪತ್ತು ನಾಲ್ಕರಿಂದ ಅಂದ್ರೆ ಎಲ್ಲಾ ಹುದ್ದೆಗೆ ಸಂಬಂಧಪಟ್ಟ ಅಭ್ಯರ್ಥಿಗಳು ಖುದ್ದಾಗಿ ಹಾಜರಾಗಬೇಕಾಗತ್ತೆ. ಯಾವಾಗಪ್ಪ ಅಂದ್ರೆ ಹದಿನೇಳು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದು ಬೆಳಗ್ಗೆ ಹತ್ತರಿಂದ ಸಂಜೆ ನಾಲ್ಕೂವರೆಗೆ ನಡೀತಕ್ಕಂಥ ಒಂದು ನೇರ ಸಂದರ್ಶನಕ್ಕೆ ಹಾಜರಾಗಬೇಕಾಗತ್ತೆ. ಯಾವ ಒಂದು ಸ್ಥಳ ಅಪ್ಪ ಅಂದ್ರೆ ತಾವುಗಳು ಇಲ್ಲಿ ಗಮನಿಸಬಹುದಾಗಿದೆ. ಏನಿದು ಜಿಲ್ಲಾ ಆರೋಗ್ಯ ಮತ್ತು ಇಲ್ಲಿ ಅಧಿಕಾರಿಗಳ ಕಚೇರಿ ಸಭಾಂಗಣ, ಕಾರವಾರದಲ್ಲಿ ಇರ್ತಕ್ಕಂಥ ಒಂದು ಈ ಒಂದು ಕಚೇರಿಗೆ ತಾವುಗಳು ಹಾಜರಾಗಬೇಕಾಗತ್ತೆ. ಇದರಲ್ಲಿ ನಿಮಗೆ ಯಾವುದಾದ್ರೂ ಒಂದು ಡೌಟು, ಸಂದೇಹವಿದ್ದಲ್ಲಿ ನಮ್ಮನ್ನು ಕಮೆಂಟ್ಸ್ ಮುಖಾಂತರ ನೀವು ಪ್ರಶ್ನೆ ಕೇಳಬಹುದಾಗಿದೆ. ನಾನು ಕೊಟ್ಟಿರುವ ಉದ್ಯೋಗ ಮಾಹಿತಿ ನೀವು ಇಷ್ಟಪಡ್ತೀರಿ ಎಂದು ಭಾವಿಸುತ್ತೇನೆ. ಈ ಉದ್ಯೋಗ ಮಾಹಿತಿ ನಿಮಗೆ ಇಷ್ಟವಾದರೆ ನಿಮ್ಮ ಫ್ಯಾಮಿಲಿಗೂ ಫ್ರೆಂಡ್ಸ್ಗೂ ಶೇರ್ ಮಾಡಲು ಮರೆಯದಿರಿ. ಧನ್ಯವಾದ.